ನಮಸ್ತೆ, ಬಲಿಷ್ಠ ಭೂಮಿ ಭಾರತದ ನಗರ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಾಸ್ತು ಪ್ರಕಾರ ಮನೆ ಹೇಗಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಬಗ್ಗೆ ಹಲವಾರು ವಿಚಾರಗಳನ್ನ ತಿಳಿಸ್ತಾ ಬರ್ತೇನೆ. ಇನ್ನೂ ಮುಂದೆ ಹೋಗ್ತಾ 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 ಅತಿ ಸೂಕ್ಷ್ಮವಾದಂಥ ವಿಚಾರಗಳನ್ನು ಕೂಡ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಯಾಕೆ ಇದು ಇಲ್ಲೇ ಇರಬೇಕು, ಯಾಕೆ ಇದು ಇಲ್ಲೇ ಇರಬೇಕು ಅಂತ ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಜ್ಞಾನವನ್ನು ಹಂಚ್ಕೊಳ್ತಾ ಹೋಗ್ತೇನೆ. ಏನೋ ಕೊಡ್ತೀನಿ ಅಂತಂತಲ್ಲ, ಹಂಚ್ಕೊಳ್ತಾ ಹೋಗ್ತೇನೆ. ನಾನೇನು ಪಡ್ಕೊಂಡಿದ್ದೀನೋ ಅದನ್ನು ನಿಮ್ಮ ಜೊತೆ ಹಂಚ್ಕೊಂಡು ಹೋಗುವಂಥದ್ದನ್ನೇ ನಿಜವಾದ ಸಹಜವಾದ ಮನುಜ ಗುಣ, ಮನುಜ ಮತ. ಓಕೆ, ಇವತ್ತಿನ ವಿಚಾರದಲ್ಲಿ ಏನು ಅಂತ ಅನ್ನೋದಾದ್ರೆ, ಸೌತ್ ವೆಸ್ಟಲ್ಲಿ ಅಥವಾ ವೆಸ್ಟಲ್ಲಿ ಯಾಕೆ ನಾವು ಓವರ್ ಹೆಡ್ ಟ್ಯಾಂಕನ್ನು ಇಡಬೇಕು ಅಂತ ಕೇಳ್ತಾರೆ. ಯಾಕೆ ಅಂತಂದರೆ ಅದರಿಂದನೂ ಕೂಡ ವಿಶೇಷವಾದಂಥ ಒಂದು ವಿಜ್ಞಾನ ಇದೆ. ಸೌತ್ ವೆಸ್ಟಲ್ಲಿ ಯಾಕೆ ಇಡ್ತೀವಿ ಅಂತ ಅನ್ನೋದಾದಾಗ, ಸಾಧಾರಣವಾಗಿ ಏನಾಗ್ಬಿಡುತ್ತೆ, ಮಧ್ಯಾಹ್ನ 3 ಗಂಟೆ ಮೇಲೆ, 3ರಿಂದ ಹೆಚ್ಚು ಕಮ್ಮಿ ಸಂಜೆ 5, 5:30 ತನಕನೂ ಕೂಡ ಏನಾಗ್ಬಿಡುತ್ತೆ ಅಂದರೆ, ಈ ಸೂರ್ಯನ ಬಿಸಿಲು ಏನಿರುತ್ತಲ್ಲ ಅದು ಹೀಗೆ ಹೋಗ್ತಾ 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 ಪೂರ್ವದಲ್ಲಿ ಹುಟ್ಟುತ್ತೆ, ದಕ್ಷಿಣಕ್ಕೆ ಹೋಗುತ್ತೆ, ದಕ್ಷಿಣದಿಂದ ಹಾಗೇನೆ ಏನಾಗುತ್ತೆ ಪಶ್ಚಿಮಕ್ಕೆ ಹೋಗುತ್ತೆ. ಪಶ್ಚಿಮಕ್ಕೆ ಹೋಗೋ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಅದು ಹೆಚ್ಚಿನ ಪ್ರಖರವಾದಂಥ ಒಂದು ಬೆಳಕನ್ನ ಮತ್ತು ಬಿಸಿಯನ್ನ, ಕಿರಣವನ್ನ ಯಾವುದರ ಕಡೆ ಹೆಚ್ಚಾಗಿ ಕೊಡುತ್ತೆ ಅಂತ ಅನ್ನೋದಾದ್ರೆ, ಸೌತ್ ವೆಸ್ಟ್ ಭಾಗದಲ್ಲಿ ವಿಶೇಷವಾಗಿ ತುಂಬಾನೇ ಹೀಟು ಕ್ರಿಯೇಟ್ ಆಗ್ಬಿಡುತ್ತೆ. ಈ ಸೌತ್ ವೆಸ್ಟ್ ಭಾಗದಲ್ಲಿ ತುಂಬಾ ಹೀಟು ಕ್ರಿಯೇಟ್ ಆಯಿತು ಅಂತಂದ್ರೆ ಏನಾಗ್ಬಿಡುತ್ತೆ, ಮನೆಯ ತಾರಸಿಗೆ ಏನಾದರೂ ತುಂಬಾ ಹೀಟ್ ಆಯಿತು ಅಂತಂದ್ರೆ ಏನಾಗುತ್ತೆ, ಮನೆಯ ಕೆಳಗಡೆ ಸಾಧಾರಣವಾಗಿ ಏನ್ ಮಾಡ್ತಾರೆ, ಮನೆಯ ಯಜಮಾನ ಸೌತ್ ವೆಸ್ಟ್ ಅಲ್ಲಿ ಮಲಗಬೇಕು ಅಂತ ಹೇಳ್ತಾರೆ. ಸೌತ್ ವೆಸ್ಟ್ ಅಲ್ಲಿ ಮನೆಗೆ ಯಜಮಾನ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ ಎಲ್ಲ ಬಂದು ರಾತ್ರಿ ಬಂದು ಮಲಗಿದಾಗ, ಆ ಸೌತ್ ವೆಸ್ಟ್ ಭಾಗದಲ್ಲಿ ಮಲಗಿದಾಗ ಮೇಲ್ಗಡೆ ತಾರಸಿ ಅಂತಂದ್ರೆ ರೂಫಲ್ಲಿರುವಂಥ ಹೀಟ್ ಏನಾಗುತ್ತೆ, ಕೆಳಗಡೆ ಹೋಗುತ್ತೆ. ಯಾಕಂದ್ರೆ ರಾತ್ರಿ ಆಗ್ತಿದ್ದಂಗೆ ಏನಾಗುತ್ತೆ, ತಣ್ಣಗಿನ ಗಾಳಿ ಬರುತ್ತೆ. ತಣ್ಣಗಿನ ಗಾಳಿ ಮೇಲ್ಗಡೆ ಬಂದಾಗ ಏನಾಗುತ್ತೆ, ಈ ತಣ್ಣಗಿನ ಗಾಳಿ ಇಲ್ಲಿರುವಂಥ ಹೀಟನ್ನ ಏನ್ ಮಾಡುತ್ತೆ, ಕೆಳಗಡೆ ಪ್ರೆಷರ್ ಮಾಡಿ ತೆಳ್ಳುತ್ತೆ. ಕೆಳಗಡೆ ಪ್ರೆಷರ್ ಮಾಡಿ ಬಂದಾಗ ಏನಾಗುತ್ತೆ, ಆ ಹೀಟು ಮನೆಗೆ ಬಂದಿರುವಂಥ ಮನುಷ್ಯ, ಆ ಯಜಮಾನ ಮಲಗಿರ್ತಾನಲ್ಲ, ಅವನ ಮೇಲೆ ಹೆಚ್ಚಾಗಿ ಹೀಟ್ ಬೀಳಕ್ಕೆ ಶುರು ಆಗುತ್ತೆ. ಶಾಖ ಜಾಸ್ತಿ ಬರುತ್ತೆ. ಶಾಖ ಜಾಸ್ತಿ ಬಂದಾಗ ಏನಾಗುತ್ತೆ, ಮನುಷ್ಯನ ನಿದ್ದೆ ಬರೋಕ್ಕಾಗತ್ತಾ? ಖಂಡಿತವೂ ಬರೋದಿಲ್ಲ. ಒಬ್ಬ ಮನುಷ್ಯನಿಗೆ ಒಂದು ಟೆಂಪ್ರೇಚರ್, ಮಾಡರ್ನ್ ಟೆಂಪ್ರೇಚರ್ ಅಂದರೆ 23, 24 ಟೆಂಪ್ರೇಚರ್ ಇತ್ತು ಅಂತಾರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ ಅಲ್ವಾ. ವಾತಾವರಣ ತಂಪಾಗಿರಬೇಕು ಅಂತ ಹೇಳ್ತೀವಿ ನಾವು. ಸೊ ಆ ತಂಪಾದ ವಾತಾವರಣದಲ್ಲಿ ಮಲಗಿದಾಗ ಏನಾಗುತ್ತೆ, ತುಂಬ ಚೆನ್ನಾಗಿ ಸುಖ ನಿದ್ರೆ ಬರುತ್ತೆ. ಬಂದಾಗ ಏನಾಗುತ್ತೆ, ದೇಹದಲ್ಲಿ ಶಕ್ತಿ ಚೈತನ್ಯ ತುಂಬ ಚೆನ್ನಾಗಿ ಬರುತ್ತೆ, ಅವನಿಗೆ ವಿಶ್ರಾಂತಿ ಚೆನ್ನಾಗಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಏನಾಗುತ್ತೆ, ಮೈಯಲ್ಲಿ ಒಳ್ಳೆ ತಂದುರುಸ್ತು ಬಂದಿರುತ್ತೆ, ಕೆಲಸ ಕಾರ್ಯಕ್ಕೆ ಹೊರಡ್ತಾನೆ. ಶಾಖ ಜಾಸ್ತಿ ಆದಾಗ ಏನಾಗುತ್ತೆ, ಅವನು ಮಲಗಕ್ಕಾಗಲ್ಲ, ರಾತ್ರಿ ಎಲ್ಲ ಒದ್ದಾಡ್ತಾನೆ, ಬೆಳಗಿನ ಜಾವ ತಂಪಾಗುತ್ತೆ, ಅಷ್ಟೊತ್ತಿಗೆ ನಿದ್ದೆ ಬರುತ್ತೆ, ಅಷ್ಟೊತ್ತಿಗೆ ಎಲ್ಲಿಂದ ನಿದ್ದೆ ಮಾಡೋಕ್ಕಾಗತ್ತೆ, ಅವನು ಕೆಲಸ ಕಾರ್ಯಕ್ಕೆ ಹೋಗ್ಬೇಕು. ಕೆಲಸ ಕಾರ್ಯಕ್ಕೆ ಹೋದಾಗ ಏನಾಗುತ್ತೆ, ಸರಿಗೆ ರಾತ್ರಿ ನಿದ್ದೆ ಆಗಿಲ್ಲ, ವಿಶ್ರಾಂತಿ ಆಗಿಲ್ಲ, ದೇಹಕ್ಕೆ ಚೇತನ ಚೈತನ್ಯ ಎರಡೂ ಬಂದಿರಲ್ಲ, ಹಾಗಾಗಿ ಅವನು ಸರಿ ಕೆಲಸ ಮಾಡೋಕ್ಕಾಗಲ್ಲ. ಮಾಡದಿದ್ದಾಗ ಅವನ ಫಲ ಸಿಗುತ್ತಾ? ಸಿಗಲ್ಲಲ್ವಾ. ಅದಕ್ಕೋಸ್ಕರ ಏನು ಮಾಡಿದ್ರು ನಮ್ಮ ಋಷಿಮುನಿಗಳು ಯೋಚನೆ ಮಾಡಿದ್ರು, ಈ ಭಾಗದಲ್ಲಿ ಟ್ಯಾಂಕ್ ಇದ್ರೆ ಒಳ್ಳೇದು.
ಅಂತ. ಸೊ ಹೋಗ್ತಾ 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 ಅದು ಮಾಡರ್ನೈಸ್ ಆಗಿ ಅದನ್ನು ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ ಸೌತ್ ವೆಸ್ಟಲ್ಲಿ ಆ ಓವರ್ ಹೆಡ್ ಟ್ಯಾಂಕನ್ನು ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ಯಥೇಚ್ಛವಾಗಿ ನೀರಿರುತ್ತೆ. ಬಂದಂಥದ್ದು ನೀರನ್ನು ಕಾಯಿಸಿ ಅದರಿಂದ ಕೆಳಗೆ ಬರಬೇಕು, ಏನು ಬಿಸಿ. ಅಷ್ಟರೊಳಗೆ ಏನಾಗ್ಬಿಟ್ಟಿರುತ್ತೆ, ಆ ಹೀಟ್ ಏನು ಬಂದಿರುತ್ತೋ ಅದಷ್ಟನ್ನು ಕೂಡ ನೀರು ಹೀರ್ಕೊಂಡ್ಬಿಟ್ಟಿರ್ತದೆ. ಎರಡನೇ ಒಂದು ಅಡ್ವಾಂಟೇಜ್ ಏನು ಅಂತಂದಾಗ, ನಾವು ನೀರು ಪಂಪಿಂದನೋ ಬೋರ್ವೆಲ್ಲಿಂದನೋ ಬಾವಿಯಿಂದನೋ ಅಥವಾ ಇನ್ಯಾವುದೋ ಟ್ಯಾಂಕಿಂದನೋ ಏನು ಮಾಡಿರ್ತೀವಿ, ಸಮ್ ಟ್ಯಾಂಕಿಂದನೋ ಅದಕ್ಕೆ ಮೇಲ್ಗಡೆ ನೀರು ಕಳಿಸಿರ್ತೀವಿ. ಆ ಸಂಜೆ ಹೊತ್ತು ಬೀಳುವಂಥ ಬಿಸಿಲು ಮತ್ತು ಆ ಒಂದು ಶಾಖ, ಆ ಒಂದು ಕಿರಣ ಏನು ಮಾಡುತ್ತೆ, ಸಂಜೆ ಹೊತ್ತು ಆ ಓವರ್ ಹೆಡ್ ಟ್ಯಾಂಕಲ್ಲಿ ಇರುತ್ತಲ್ಲ ನೀರು, ಆ ನೀರನ್ನು ಏನು ಮಾಡುತ್ತೆ, ಆ ನೀರಲ್ಲಿರುವಂಥ ಬ್ಯಾಕ್ಟೀರಿಯಾಸನ್ನು ಕೊಲ್ಲುವಂಥ ಶಕ್ತಿ ಹೀಟ್ ಜಾಸ್ತಿ ಆದಾಗ ಏನಾಗ್ಬಿಡುತ್ತೆ, ಕೇಳಿದ್ವಲ್ಲ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಏನು ಮಾಡ್ತೀವಿ, ನೀರನ್ನು ಕಾಯಿಸಿ ಕುಡೀರಿ ಅಂತ ಹೇಳ್ತೀವಿ. ಇದು ಪ್ರಕೃತಿ ನಮಗೆ ವಿಶೇಷವಾಗಿ ಕಾಯಿಸ್ಬಿಡುತ್ತೆ, ನೀರನ್ನು ಸಂಜೆ ಹೊತ್ತು ಕಾಯಿಸ್ಬಿಡುತ್ತೆ. ವಿಶೇಷವಾಗಿ ಸಂಜೆ ಹೊತ್ತು ಕಾಯಿಸೋದ್ರಿಂದ ಏನಾಗುತ್ತೆ, ಅದರಲ್ಲಿರುವಂಥ ಅನೇಕ ಬ್ಯಾಕ್ಟೀರಿಯಾಸ್ಗಳು ಸಾಯುತ್ತೆ. ನೋಡಿ, ಒಂದು ಸೈನ್ಸ್ ಆಯಿತು, ಮತ್ತೊಂದು ಲಾಜಿಕ್ ಆಯಿತು, ಮೂರನೇದು ವಾಸ್ತು ಆಯಿತು. ಸೊ ಈ ವಾಸ್ತುಲಿ ಎಲ್ಲನೂ ಕೂಡ ಸೈನ್ಸ್ ಇರುತ್ತೆ, ಲಾಜಿಕ್ ಇರುತ್ತೆ. ಹಾಗಾಗಿ ಮನೆಯ ಸೌತ್ ವೆಸ್ಟ್ ಭಾಗದಲ್ಲಿ, ನೈಋತ್ಯ ಭಾಗದಲ್ಲಿ ಓವರ್ ಹೆಡ್ ಟ್ಯಾಂಕ್ ಅನ್ನು ಇಟ್ಕೊಳ್ಳುವಂಥದ್ದು ಸಮಂಜಸ ಸಮಂಜಸ ಸಮಂಜಸ. ಓಕೆ, ಅರ್ಥ ಆಗುತ್ತಾ? ನಾನೆಲ್ಲ ಕೊಡೋದೆಲ್ಲ ಸೈಂಟಿಫಿಕ್ ಬೇಸ್ಡ್ ಮೇಲೆ ಕೊಡೋದು. ಯಾಕಂದ್ರೆ being an architect, being a science student, I go with lot of analysis. Analysis ಅಂತ ಮಾಡಿನೇ ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇರ್ತೀನಿ. ಎರಡನೇದು ಪ್ರಶ್ನೆಗಳು ಅಂತ ಕೇಳಿದಾಗ ಒಬ್ರು ಕೇಳಿದರೆ, ಯುಟಿಲಿಟಿ ನಾರ್ತ್ ಭಾಗದಲ್ಲಿದೆ ಅಂದ್ರೆ ಬಟ್ಟೆ ಒಗೆಯುವಂಥದ್ದು, ಪಾತ್ರೆ ತೊಳೆಯುವಂಥದ್ದು, ಬಟ್ಟೆ ಒಣಗಾಕಂಥದ್ದು, ಇದಕ್ಕೆ ಯುಟಿಲಿಟಿ ಅಂತ ಕರಿತೀವಿ ನಾವು. ಓಕೆ, ಇದು ಬಂದು ಮನೆಯ ಉತ್ತರ ಭಾಗದಲ್ಲಿದೆ. ಹಾಗೆ ಪೂರ್ವಕ್ಕೆ ಮತ್ತು ದಕ್ಷಿಣಕ್ಕೆ ಬಾಗಿಲಿದೆ ಅಂತ ಕೇಳಿದರೆ ಇರ್ಬೋದು, ತಪ್ಪೇನಿಲ್ಲ. ಆದರೆ ಬಾಗಿಲಿರ್ಬೋದು, ತೊಂದರೆ ಏನು ಅಂತ ನೀವು ಹೇಳ್ತಲ್ಲ. ಆದರೆ ಉತ್ತರ ಭಾಗದಲ್ಲಿ ಏನಾದ್ರು ನಿಮಗೆ ಯುಟಿಲಿಟಿ ಇದ್ದು ಅಲ್ಲಿ ವಾಷಿಂಗ್ ಮಿಷಿನ್ ಇಟ್ಟು ಅಲ್ಲಿ ಬಟ್ಟೆ ಒಕ್ಕೊಂಡು ಅಲ್ಲಿ ಪಾತ್ರೆ ತೊಳ್ಕೊಂಡು ಪಾತ್ರೆ ಬಟ್ಟೆ ಒಣಗಿಸಾಕೊಂಡು ಪಾತ್ರೆ ಒಣಗಿಸಾಕೊಂಡು ಹೋಗ್ತಾ ಇದ್ರೆ ಏನಾಗುತ್ತೆ, ಅಲ್ಲಿಗೆ ಒಣಗ್ಸಾಕೋಬೋದು, ತಪ್ಪೇನಿಲ್ಲ. ಆದರೆ ಒಗಿಬೇಕಾದಾಗ ಅಲ್ಲಿ ಮಾಡುವಂಥ ಗಲೀಜು, ಅಲ್ಲಿ ಉಂಟು ಮಾಡುವಂಥ ನೈರ್ಮಲ್ಯ, ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ದುಡಿಯುವಂಥವರಿಗೆ ಅವಕಾಶಗಳು ಕಡಿಮೆ ಆಗುತ್ತೆ, ಅವಕಾಶ ವಂಚಿತರಾಗುತ್ತಾರೆ, ಸಂಪಾದನೆ ಮಾಡೋದಕ್ಕೆ ಬಹಳ ಕಷ್ಟಪಡಬೇಕಾಗುತ್ತೆ. ಬಟ್ ಅಲ್ಲೇ ಇದೆ ಗುರುಗಳೇ, ಏನು ಮಾಡಬೇಕು, ನಮಗೆ ಬೇರೆ ಕಡೆ ಇಟ್ಕೊಳ್ಳೋಕೆ ಜಾಗ ಇಲ್ವಲ್ಲ ಅಂತಂದಾಗ ನಾನು ಹೇಳೋದಿಷ್ಟೇ, ಸಪೋಸ್ ಅಲ್ಲಿ ವಾಷಿಂಗ್ ಮಿಷಿನ್ ಏನಾದ್ರು ಇತ್ತು ಅಂತಂತಂದರೆ ಆ ವಾಷಿಂಗ್ ಮಿಷಿನ್ ಕೆಳಗಡೆ ಯೆಲ್ಲೋ ಕಲರ್ ಪೇಂಟ್ ಮಾಡ್ಬೋದು, ಇಲ್ಲ ಅಂತಂದರೆ ಯೆಲ್ಲೋ ಕಲರ್ ಮ್ಯಾಟನ್ನು ಹಾಕ್ಬೋದು. ಇದು ಒಂದು. ಎರಡನೇದು ಏನು ಮಾಡ್ಬೇಕಂತಂದರೆ ಆ ಭಾಗದಲ್ಲಿ ಸದಾ ಸರ್ವದಾ ಏನು ಮಾಡಬೇಕು, ಒಂದು ಬ್ಲೂ ಕಲರ್ ಬಲ್ಪನ್ನು ಉರಿಯೋ ರೀತಿಲಿ ಮಾಡ್ಕೊಳ್ಳಿ. ಸೊ that ಅಲ್ಲಿಗೆ ವಾಟರ್ ಎಲಿಮೆಂಟ್ ಜಾಸ್ತಿ ಆಗುತ್ತೆ, ಅಂದರೆ ನೀರಿನ ತತ್ವ ಜಾಸ್ತಿ ಆಗುತ್ತೆ.
ಮೂರನೇದು ವೆರಿ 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 ಇಂಪಾರ್ಟೆಂಟ್ ಏನು ಅಂತಂದರೆ, ಒಂದು ಸಲ ಬಟ್ಟೆ ಒಗೆದ್ರೆ, ಒಂದು ಸಲ ಪಾತ್ರೆ ತೊಳೆದ್ರೆ ಅಂತಂದಮೇಲೆ ಆ ಜಾಗವನ್ನು ಶುಷ್ಕವಾಗಿಡ್ಬೇಕಂದ್ರೆ ನೀಟಾಗಿ ಡ್ರೈ ಮಾಡಿಡ್ಬೇಕು. ಆ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಗಲೀಜು ಗಬ್ಬು ಸೇರಲೇಬಾರ್ದು. ಗಲೀಜು ಗಬ್ಬು ಸೇರ್ತು ಅಂತಂದರೆ ನಿಮ್ಮ ವ್ಯಾಪಾರ ವ್ಯವಹಾರ ಕೆಲಸ ಕಾರ್ಯಕ್ಕೆ ಗಲೀಜು ಗಬ್ಬು ಸೇರ್ಕೊಳ್ತದೆ. ನಿಮಗೆ ನೆಟ್ಟಿಗೆ ವ್ಯಾಪಾರ ವ್ಯವಹಾರ ಮಾಡೋಕ್ಕಾಗಲ್ಲ, ನೆಟ್ಟಿಗೆ ಕೆಲಸ ಮಾಡೋಕ್ಕಾಗಲ್ಲ. ಯಾವಾಗ ನೆಟ್ಟಿಗೆ ವ್ಯಾಪಾರ ಮಾಡೋಕ್ಕಾಗಲ್ಲ, ಯಾವಾಗ ನೆಟ್ಟಿಗೆ ಕೆಲಸ ಮಾಡೋಕ್ಕಾಗಲ್ಲ, ನಿಮಗೆ ಸಂಪಾದನೆಯೂ ಬರಲ್ಲ. ಸಂಪಾದನೆ ಬರಲ್ಲ ಅಂತ ಹೇಳಿದ್ರೆ ಅಂಬೋ ಶಿವಶಂಭು. ಓಕೆ, ಇಷ್ಟನ್ನು ನೋಡ್ಕೊಳ್ಳಿ. ಎಲ್ಲದಕ್ಕೂ ಕೂಡ ಒಂದು ಸಮಸ್ಯೆ ಅಂತಂತಂದರೆ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ. ಸೊ ಆ ರೀತಿ ಎಂಥ ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಸರಿಯಾಗಿ ಪರಿಹಾರನ ಕೊಡುವಂಥ ಒಬ್ಬ ವ್ಯಕ್ತಿ ನಾನು ಕೂಡ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.